TEJ PRABHU NEWSಗೆ ಸ್ವಾಗತ. ಪಾಟೀಲ್ ಕೇರ್ ಆಸ್ಪತ್ರೆ, ಮಡ್ಡಿಗಲ್ಲಿ, ಹಳೆ ಹವಳ ಆಸ್ಪತ್ರೆ, ಸಂಕೇಶ್ವರ್. ಡಾಕ್ಟರ್ ಚಂದ್ರಕಾಂತ್ ಪಾಟೀಲ್ ಮತ್ತು ಡಾಕ್ಟರ್ ದೀಪ್ತಿ ಚಂದ್ರಕಾಂತ್ ಪಾಟೀಲ್ ಇವರ ಮುಂದಾಳತ್ವದಲ್ಲಿ ಪಾಟೀಲ್ ಕೇರ್ ಆಸ್ಪತ್ರೆ 5ನೆಯ ವಾರ್ಷಿಕೋತ್ಸವ ಸಂಭ್ರಮ. ಪಾಟೀಲ್ ಕೇರ್ ಆಸ್ಪತ್ರೆ ಸಂಕೇಶ್ವರ್ ಇದರ 5ನೇ ವಾರ್ಷಿಕೋತ್ಸವದ ಈ ಶುಭ ಸಂದರ್ಭದಲ್ಲಿ ಸಂಸ್ಥೆಯ ಬೆಳವಣಿಗೆಗೆ ಅತಿ ಉತ್ತಮವಾದಂಥ ಎಲ್ಲರ ಸಹಕಾರ ದೊರಕಿದೆ. 5ನೇ ವಾರ್ಷಿಕೋತ್ಸವದ ಸಂಭ್ರಮದ ಪ್ರಯುಕ್ತವಾಗಿ ಇಂದು 2 ಫೆಬ್ರವರಿ 2026ರಂದು ಈ ಪ್ರಯುಕ್ತವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ರಕ್ತದೊತ್ತಡ, ಬಿಪಿ, ಮಧುಮೇಹ, ಶುಗರ್ ಹಾಗೂ ಇಸಿಜಿ, ಇಕೋ 50% ಆಫ್, 2D eco 50% of ಈ ತೆರನಾಗಿ ಇಂದು ಆರೋಗ್ಯ ತಪಾಸಣೆ ಶಿಬಿರ ನಡೆಯಿತು. ಈ ಶಿಬಿರದಲ್ಲಿ ಡಾಕ್ಟರ್ ನಂದಕುಮಾರ್ ಹಾವಳ್ ಮತ್ತು ಡಾಕ್ಟರ್ ಮಂದಾರ್ ಹಾವಳ್, ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಬಸವರಾಜ್ ಹಿರೇಮಠ್, ನಾಗೇಶ್ ಕುಳ್ಳೋಳಿ, ಅನಿಲ್ ಪಾಟೀಲ್, ಕಿರಣ್ ಕಿವುಂಡಾ, ಸುಣದೇಳ ಅಣ್ಣ ಹಾಗೂ ಅನೇಕ ಗಣ್ಯಮಾನ್ಯರು ಮತ್ತಿತರರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಪಾಟೀಲ್ ಕೇರ್ ಆಸ್ಪತ್ರೆ 5ನೇ ವರ್ಷ ಅತಿ ಯಶಸ್ವಿಯಾಗಿ ಪೂರೈಸಿ 6ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡಿರುತ್ತದೆ. ಈ ಒಂದು ಸಾಧನೆಯ ಗುರಿ ಉತ್ತಮ ಗುಣಮಟ್ಟದ ನೈತಿಕ ಹಾಗೂ ಮಾನವೀಯ ಆರೋಗ್ಯ ಸೇವೆಯನ್ನು ಸಮಾಜಕ್ಕೆ ನೀಡುವ ಮುಖಾಂತರ ಈ ಒಂದು ಯಶಸ್ವಿ ಕಂಡಿರುತ್ತದೆ. ಮುಂದಿನ ಸಂಕಲ್ಪ, ಮುಂದಿನ ದಿನಗಳಲ್ಲಿಯೂ ಇನ್ನೂ ಉತ್ತಮ, ವಿಶ್ವಾಸಾರ್ಹ ಮತ್ತು ಜನಪರ ಆರೋಗ್ಯ ಸೇವೆಯನ್ನು ನೀಡುವ ದೃಢ ಸಂಕಲ್ಪದೊಂದಿಗೆ ಪಾಟೀಲ್ ಕೇರ್ ಆಸ್ಪತ್ರೆ ಮುಂದುವರಿತಾ ಇದೆ. ಈ ಸಂದರ್ಭವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ 170ಕ್ಕಿಂತ ಹೆಚ್ಚು ರೋಗಿಗಳು ತಪಾಸಣೆ ಮಾಡಿಕೊಂಡರು. TEJ PRABHU NEWS, Sankeshwar.
ನಮಸ್ಕಾರ, ನಾನು ಡಾಕ್ಟರ್ ಚಂದ್ರಕಾಂತ್ ಪಾಟೀಲ್, ಮಧುಮೇಹ ಮತ್ತು ಹೃದಯ ರೋಗ ತಜ್ಞ, ಪಾಟೀಲ್ ಕೇರ್ ಹಾಸ್ಪಿಟಲ್, ಸಂಕೇಶ್ವರ. ಸೊ ನಮ್ದು ಹಾಸ್ಪಿಟ್ಲ್ ಫೆಬ್ರವರಿ 2, 2021ಕ್ಕೆ ಪ್ರಾರಂಭವಾಗಿತ್ತು. ಒಂದು ಉತ್ತಮ ಗುಣಮಟ್ಟದ ನೈತಿಕ ಹಾಗೂ ಮಾನವೀಯ ಆರೋಗ್ಯ ಸೇವೆಯನ್ನು ಸಮಾಜಕ್ಕೆ ನೀಡಬೇಕೆಂಬ ದೃಷ್ಟಿಯಿಂದ ಆರಂಭವಾದ ಈ ನಮ್ಮ ಸಂಸ್ಥೆ ಇಂದಿಗೆ, ಅಂದರೆ ಫೆಬ್ರವರಿ 2, 2026ಕ್ಕೆ ತನ್ನ ಯಶಸ್ವಿ 5 ವರ್ಷಗಳನ್ನು ಪೂರ್ಣಗೊಳಿಸಿ 6ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ.
ಈ ಶುಭ ಸಂದರ್ಭದಲ್ಲಿ ನಮ್ಮ ಮೇಲೆ ನಂಬಿಕೆ ಇಟ್ಟು ಇಲ್ಲಿ ಬಂದು ಚಿಕಿತ್ಸೆ ಪಡೆದಂತಹ ಎಲ್ಲ ಜನಗಳಿಗೆ ಹಾಗೂ ಅವರ ಕುಟುಂಬದವರಿಗೆ ನನ್ನ ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನೀವು ನಮ್ಮ ಮೇಲೆ ಇಟ್ಟ ನಂಬಿಕೆ ಮತ್ತು ವಿಶ್ವಾಸ ನಮ್ಮ ಕಾರ್ಯಕ್ಕೆ ಒಂದು ದೊಡ್ಡ ಶಕ್ತಿ ಮತ್ತು ಪ್ರೇರಣೆಯಾಗಿದೆ. ನಾವು ಇನ್ನು ಮುಂದೆಯೂ ಇದೇ ರೀತಿ ಉತ್ತಮವಾಗಿ ಮತ್ತು ಒಂದು ಒಳ್ಳೆಯ ರೀತಿಯ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಸಮಾಜಕ್ಕೆ ನೀಡುತ್ತೇವೆ ಎಂಬ ಒಂದು ದೃಢ ಸಂಕಲ್ಪದೊಂದಿಗೆ ನಾವು ಮುಂದುವರಿಯುತ್ತೇವೆ. ಇವತ್ತು ಅಂದರೆ ಫೆಬ್ರವರಿ 2, 2026ಕ್ಕೆ 5ನೇ ವಾರ್ಷಿಕೋತ್ಸವದ ಅಂಗವಾಗಿ ನಮ್ಮ ಹಾಸ್ಪಿಟಲ್ ಪಾಟೀಲ್ ಕೇರ್ ಹಾಸ್ಪಿಟಲಲ್ಲಿ ಉಚಿತ ಆರೋಗ್ಯ ಸೇವೆಯನ್ನು ಶಿಬಿರವನ್ನು ಹಮ್ಮಿಕೊಂಡಿದ್ದು, ಇದರ ಸದುಪಯೋಗವನ್ನು ಸುಮಾರು 170 ಜನರು ಸಂಕೇಶ್ವರ ಮತ್ತು ಹಾಗೂ ಸುತ್ತಮುತ್ತಲಿನ ಜನರು ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ. ಈ ಒಂದು ನಮ್ಮ ಉಚಿತ ಆರೋಗ್ಯ ಶಿಬಿರದಲ್ಲಿ ನಾವು ಫ್ರೀಯಾಗಿ ಉಚಿತವಾಗಿ BP ಆಯಿತು, ಶುಗರ್ ಆಯಿತು ಹಾಗೂ ರಿಯಾಯಿತಿ ದರದಲ್ಲಿ ಕೆಲವೊಂದು ಬ್ಲಡ್ ರಿಪೋರ್ಟ್ಗಳನ್ನಾಯಿತು ಹಾಗೂ ECG ಮತ್ತು ಇಕೋ ಸ್ಕ್ಯಾನಿಂಗನ್ನು ಮಾಡಿದ್ದೇವೆ. ಸೊ ಈ ಒಂದು ನಮ್ಮ ಫ್ರೀ ಉಚಿತ ಆರೋಗ್ಯ ಶಿಬಿರದಲ್ಲಿ ಸುಮಾರು ಒಂದು 10ರಿಂದ 15 ಜನ ಕ್ಕೆ ಶುಗರ್ ಬಂದಿದ್ದು ಅವರಿಗೆ ಗೊತ್ತಿಲ್ಲ ಹಾಗೂ ಒಂದು 10ರಿಂದ 15 ಜನ BP ಬಂದಿದ್ದು ಅವರಿಗೆ ಗೊತ್ತಿಲ್ಲ. ಸೊ ನಾ ಜನಗಳಿಗೆ ಕೇಳ್ಕೊಳ್ಳೋದಿದೆ ಏನಪ್ಪ ಅಂದರೆ, ನೀವು ಫ್ರೀ ಅಥವಾ ಉಚಿತ ಆರೋಗ್ಯ ಚಿಕಿತ್ಸಾ ಉಚಿತ ಆರೋಗ್ಯ ಶಿಬಿರಗೋಸ್ಕರ ಎಲ್ಲರೂ ಕಾಯ್ಕೋತ ಕೂಡಬೇಡಿ. ಈಗಾಗಲೇ BP sugar ರೋಗ ಅತ್ಯಂತ ವೇಗವಾಗಿ ಹರಡುತ್ತಿದ್ದು ಅದು ಮುಂದೆ ದೊಡ್ಡ ಆಘಾತಗಳನ್ನು ಉಂಟು ಮಾಡುವ ಸ್ಥಿತಿಯಲ್ಲಿದೆ. ಏನಪ್ಪ ಅಂದರೆ ಒಂದು ಸ್ಟ್ರೋಕ್ ಅಥವಾ ಪ್ಯಾರಲೈಸಿಸ್ ಆಗ್ಬೋದು ಅಥವಾ ಹಾರ್ಟ್ ಪ್ರಾಬ್ಲಮ್ ಆಗ್ಬೋದು ಅಥವಾ ಕಿಡ್ನಿ ಕಣ್ಣು ಪ್ರಾಬ್ಲಮ್ ತೊಂದರೆಗಳಾಗ್ಬೋದು. ಅದಕ್ಕೆ ಎಲ್ಲರಲ್ಲಿ ಕೇಳಿಕೊಳ್ಳುವುದಿದೆ ಏನಪ್ಪ ವಿನಂತಿ ಅಂದರೆ, ಒಂದು ಏಜ್ 35ರಿಂದ 40 ವಯಸ್ಸು ಮೇಲ್ಪಟ್ಟ ಯಾರ್ಯಾರು ಜನ ಇದ್ದೀರಾ, ಅಟ್ಲೀಸ್ಟ್ ವರ್ಷದಲ್ಲಿ ಒಂದು ಸಲ ಆದರೂ BP ಮತ್ತು ಶುಗರ್ ಕಾಯಿಲೆಗಳನ್ನು ಹೋಗಿ ತಪಾಸಣೆ ಮಾಡಿಕೊಂಡು ಅತ್ಯಂತ ವೇಗದಲ್ಲಿ ಅತ್ಯಂತ ಬೇಗದಲ್ಲಿ ಅದನ್ನು ಚಿಕಿತ್ಸೆಯನ್ನು ಪಡೆದುಕೊಳ್ಳಬೇಕು. ಸೊ ಈ ಶುಭ ಸಂದರ್ಭ ನಮ್ಮ ಒಂದು ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಇದರ ಬೆನ್ನೆಲುಬಾಗಿ ನಿಂತ ನಮ್ಮ ತಮ್ಮನಾದ ಆನಂದ್ ಪಾಟೀಲ್ ಹಾಗೂ ನಮ್ಮ ಪತ್ನಿಯಾದ ಡಾಕ್ಟರ್ ದೀಪ್ತಿ ಪಾಟೀಲ್ ಹಾಗೂ ನಮ್ಮ ಸ್ನೇಹಿತರಾದ ದಯಾನಂದ ಆಲೂರೆ ಮತ್ತು ನಮ್ಮ ಯಲ್ಲಪ್ಪ ಆಲೂರೆ ಅವರು ಹಾಗೂ ನಮ್ಮ ಸಹ ವೈದ್ಯರುಗಳಾದ ಆಕಾಶ್ ಮತ್ತು ಸತೀಶ್ ಹಾಗೂ ಇನ್ನಿತರ ನಮ್ಮ ನರ್ಸಿಂಗ್ ಸ್ಟಾಫ್ಗಳು ಹಾಗೂ ಪ್ಯಾರಾಮೆಡಿಕಲ್ ಮತ್ತು ಲ್ಯಾಬ್ ಟೆಕ್ನಿಷಿಯನ್ಸ್ ಎಲ್ಲರ ಒಂದು ಸಹಕಾರದಿಂದ ಈ ನಮ್ಮ ಉಚಿತ ಆರೋಗ್ಯ ಶಿಬಿರ ಅತ್ಯಂತ ಯಶಸ್ವಿಯಾಗಿ ಜರುಗಿತು ಎಂದು ಹೇಳಲು ಬಯಸುತ್ತೇನೆ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಪಾಟೀಲ್ ಕೇರ್ ಹಾಸ್ಪಿಟಲ್ ಇದು ಹಾವಳ್ ಹಾಸ್ಪಿಟಲ್ ಅವರ ಪ್ರಿಮಾಸಸ್ ಹಳೆ ಓಲ್ಡ್ ಹಾವಳ್ ಹಾಸ್ಪಿಟಲ್ ಪ್ರಿಮಾಸಲ್ಲಿದ್ದು, ಇದಕ್ಕೆ ನಮ್ಮ ಬೆನ್ನೆಲುಬಿಗೆ ಸಪೋರ್ಟ್ ನಿಂತ ನಂದಕುಮಾರ್ ಹಾವಳ್ ಸರ್ ಹಾಗೂ ಅವರ ಫ್ಯಾಮಿಲಿ ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ನಾವು ನಂದಕುಮಾರ್ ಹಾವಳ್ ಸರನ್ನು ಸತ್ಕರಿಸಿ ಅವರ ಆಶೀರ್ವಾದವನ್ನು ಪಡೆದುಕೊಂಡಿದ್ದೇವೆ ಎಂದು ಹೇಳಲು ಇಷ್ಟಪಡುತ್ತೇನೆ.